ಉಡುಪಿ ಜಿಲ್ಲೆಯ ಕೋಟಾದ ಪಂಚವರ್ಣ ಯುವಕ ಮಂಡಲ ಗೀತಾನಂದ ಫೌಂಡೇಶನ್ ಹಾಗೂ ವಿವಿಧ ಸಂಸ್ಥೆಗಳ ಸಹಯೋಗದೊಂದಿಗೆ ಉಡುಪಿಯಲ್ಲಿ ನಿನ್ನೆ ಹಮ್ಮಿಕೊಂಡಿದ್ದ ಇನ್ನೂರನೇ ವಾರದ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಗೀತಾನಂದ ಟ್ರಸ್ಟ್ ಮುಖ್ಯಸ್ಥ ಆನಂದ್ ಸಿ ಕುಂದರ್ ಚಾಲನೆ ನೀಡಿದರು. ಯುವಕರು ಹಾಗೂ ವಿದ್ಯಾರ್ಥಿಗಳು ಸುಮಾರು ಐದು ಕಿಲೋಮೀಟರ್ ವ್ಯಾಪ್ತಿಯ ರಸ್ತೆಯಲ್ಲಿ ತ್ಯಾಜ್ಯ ವಿಲೇವಾರಿ ಮಾಡಿದರು.
ನಾವೆಲ್ಲರೂ ಇವತ್ತು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಸಾಂಗಗೊಳಿಸಿ, ಪಂಚವರ್ಣ ಯುವಕ ಮಂಡಲದವರು ಬೇರೆ ಬೇರೆ ಸಂಘಟನೆಗಳಿಂದ ಒಟ್ಟುಗೂಡಿಸಿಕೊಂಡು ಒಂದು ವಿಶೇಷವಾಗಿ ಈ ಭಾಗದಲ್ಲಿ ಸ್ವಚ್ಛತೆಯ ಒಂದು ಅಭಿಯಾನವನ್ನು ಮಾಡಿದ್ದಾರೆ.
ಆನಂದ್ ಸಿ ಕುಂದರ್, ಜಿಲ್ಲೆಯ ಯುವಕರು ಹಾಗೂ ವಿದ್ಯಾರ್ಥಿಗಳು ಕಾಳಜಿಯಿಂದ ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗುತ್ತಿರುವುದು ಸಂತಸ ಸಂಗತಿ ಎಂದರು.
ಆ ಪ್ರಯುಕ್ತ ಇವತ್ತು ಅವರ ಏನೋ ಒಂದು ಕನಸುಂಟು ಅದು ಅಂಥೇಳಿದರೆ, ಪ್ರತಿ ವಾರ ಸಂಡೇ ಒಂದು ಮೂರು ಗಂಟೆ ಹೊತ್ತು ಈ ಒಂದು ಕಾರ್ಯಕ್ರಮ, ಸ್ವಚ್ಛತಾ ಕಾರ್ಯಕ್ರಮ ಅವರು ಮಾಡ್ತಾ ಇದ್ದಾರೆ.
ತಿಂದ್ರು ಕೂಡ ನೀವು ಸೀದಾ ಡಸ್ಟ್ಬಿನ್ನಿಗೆ ಹಾಕಿ, ಸುಮ್ಮನೆ ರೋಡ್ ಸೈಡೆಲ್ಲ ಹಾಕಿ.
ವಿದ್ಯಾರ್ಥಿನಿ ನಾಗಶ್ರೀ, ಎಲ್ಲರೂ ಸ್ವಚ್ಛತೆ ಕುರಿತು ಜಾಗೃತರಾಗಬೇಕು. ಸ್ವಚ್ಛತೆಯಿಂದ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯವಾಗುತ್ತದೆ ಎಂದು ಹೇಳಿದರು.
ಕೂಡ ನಾವು ಅದನ್ನು ಬಿಸಾಕಲ್ಲ. ಸೊ ಪ್ರಾಣಿಗಳಿಗೂ ಅದು ತುಂಬ ತೊಂದರೆ, ಮನುಷ್ಯರಿಗೂ ತೊಂದರೆ, ನಮಗೂ ತೊಂದರೆ. ಸೊ ನಾವೆಲ್ಲಾದರೂ ಕಣ್ಣಿಗೆ ಕಾಣಿಸ್ತಂದ್ರೆ ದಿನ ಕ್ಲೀನ್ ಮಾಡೋಣ. ಈ ಥರದ್ದೊಂದು ಒಂದು ಒಂದು ನೂರು ಜನನ ಒಟ್ಟು ಮಾಡಿಕೊಂಡು ಈ ಥರ ಕ್ಲೀನ್ ಮಾಡಿದರೆ ನಮ್ಮ ಎನ್ವೈರ್ಮೆಂಟ್ಗೆ ಒಳ್ಳೆಯದು.
ಮತ್ತೋರ್ವ ವಿದ್ಯಾರ್ಥಿನಿ ಸಹನಾ, ಸಾರ್ವಜನಿಕರು ಪ್ಲಾಸ್ಟಿಕ್ ಬಳಕೆ ಮಾಡಬಾರದು, ಪ್ಲಾಸ್ಟಿಕ್ ಮುಕ್ತ ಪರಿಸರ ನಿರ್ಮಾಣ ನಮ್ಮ ಕರ್ತವ್ಯವಾಗಬೇಕು ಎಂದು ತಿಳಿಸಿದರು.
ನೀವು ಒಟ್ಟು ಕಸವನ್ನು ಒಟ್ಟು ಮಾಡಿರಬೇಕು. ಮನೆಯಿಂದಲೇ ಕೆರೆಗಳಿಗಾಗಲಿ ಹೊಳೆಗಳಿಗಾಗಿ ಹಾಕೋದನ್ನು, ಸಮುದ್ರಗಳಿಗೆ ಹಾಕೋದನ್ನು ನಿಲ್ಲಿಸಿ ಮನೆಯಲ್ಲೇ ಮನೆಯಲ್ಲೇ ಚೀಲಗಳಿಗೆ ಹಾಕಿ ಪಂಚಾಯತಿಯವರಿಗೆ ನೀಡಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ.
ವಿದ್ಯಾರ್ಥಿನಿ ಸೌಜನ್ಯ, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸಂರಕ್ಷಿಸಿ ಸ್ವಚ್ಛತೆಯನ್ನು ಕಾಪಾಡಬೇಕು ಎಂದರು.
ಸ್ವಚ್ಛತೆಯನ್ನು ಕಾಪಾಡ್ಕೊಂಡ್ರೆ ರೋಡಲ್ಲೆಲ್ಲ ಗಲೀಜ್ ಏನೂ ಇರಲ್ಲ. ನಾವೇ ಯೂತ್ ಅಂದ್ರೆ ಇವಾಗಿನ ಜನ್ರೇಷನ್ ಅಲ್ಲೇ ನಾವು ಇದೇ ತರ ಕ್ಲೀನಾಗಿ ಸ್ವಚ್ಛತೆ ಎಲ್ಲ ಕಾಪಾಡ್ಕೊಂಡ್ರೆ ಮುಂದಿನ ಜನ್ರೇಷನ್ ಅವ್ರಿಗೂ ಹೆಲ್ಪ್ ಆಗುತ್ತೆ. ಇವತ್ತು ಒಂದೇ ದಿನ ಅಲ್ಲ, ದಿನ ಪ್ರತಿದಿನ ಕ್ಲೀನ್ ಮಾಡ್ಕೊಂಡ್ರೆ ನಮಗೆ ಒಳ್ಳೇದು, ಹೆಲ್ತಿಗೆ ಒಳ್ಳೇದು.